ಪಬ್ಲಿಕ್ ಅಷ್ಟು ಗಾಬರಿ ಮಾಡ್ಕೋತಾರೆ. ಪಬ್ಲಿಕ್ ಹೊಡೀರಿ ಫೋಟೋ ಅಷ್ಟೇನಿಲ್ಲ.
ಭಾರಿ ಜೋರಾಗಿ ಜೋರಾಗಿದೆ ಸರ್. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತುಂಬ ಖುಷಿಯಾಗಿದೆ. ರೈಟ್ಗಳೆಲ್ಲ ಕಮ್ಮಿನೇ ಇದೆ ಸರ್, ಜಾಸ್ತಿ ಅನ್ನಂಗಿಲ್ಲ. ಹಾಂ, ಕಮ್ಮಿನೇ ಇದೆ ಸರ್. ಎಲ್ಲ ತಗೊಯಿದ್ದೀವಿ ಸರ್. ಕಾಯಿ ಚೂರು, ಜೀರಿಗೆ, ಬೆಲ್ಲ ಚೂರು ಎಲ್ಲ ತಗೊಯಿದ್ದೀವಿ ಸರ್ ಸಂಕ್ರಾಂತಿಗೆ ಎಳ್ಳು ಬೀರು ಮ ಬೀರೋದಕ್ಕೆ.
ಎಷ್ಟೇ ರೇಟ್ ಜಾಸ್ತಿ ಆದ್ರೂ ಜನ ತಲೆ ಕೆಡಿಸ್ಕೊತಾ ಇಲ್ಲ, ಚೆನ್ನಾಗಿ ಹಬ್ಬ ಮಾಡ್ತಾ ಇದ್ದಾರೆ. ಎಷ್ಟು ರೇಟು ತುಂಬ ಇದೆ ಆದ್ರೂ ಜನ ಯಾರು ಪಾಪ ಏನೂ ಇದೇ ಮಾಡ್ತಾ ಇಲ್ಲ. ಹಬ್ಬ ಮಾತ್ರ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಖುಷಿ ಖುಷಿಯಾಗಿದ್ದಾರೆ. ಹ್ಞೂ ಹೇಳ್ಬೇಕಂದ್ರೆ ಖುಷಿ ಖುಷಿಯಾಗಿದ್ದಾರೆ.
ಹಬ್ಬದ ತಯಾರಿ ಹಬ್ಬ ಮಾಡೋಕ್ಕೆ ಆಯ್ತಾ ಇಲ್ಲ, ಅಷ್ಟೊಂದು ರೇಟ್ ಆಗಿದೆ. ಏನು ತಗೊಳಕ್ಕೂ ಹಿಂದೆ ಮುಂದೆ ಆಗ್ತಾ ಇದೆ. ಕಮ್ಮಿ ಇವು ಚೆನ್ನಾಗಿ ನಡೆಸ್ತಿದ್ವಿ ಇಷ್ಟು ದಿನ, ತುಂಬ ಚೆನ್ನಾಗಿ ಜೋರಾಗಿ ನಡೆಸ್ತಿದ್ವಿ. ಈ ವರ್ಷ ಅಂತೂ ಮಾಡೋಕ್ಕೆ ಆಗ್ತಾ ಇಲ್ಲ ಹಬ್ಬನ, ಆ ರೀತಿ ಇದೆ. ರೇಟ್ ಜಾಸ್ತಿ ಆಗಿದೆ ಒಟ್ಟಿನಲ್ಲಿ.
ಚೆನ್ನಾಗಿ ನಡೀತಾ ಇದೆ, ಆದರೆ ಎಲ್ಲ ರೇಟು ಜಾಸ್ತಿ ಇದೆ. ಕಮ್ಮಿ ಆದರೆ ಒಳ್ಳೆಯದು. ಎಲ್ಲ ಊರಿಂದ ಎಲ್ಲ ಕಿದ ವ್ಯಾಪಾರಸ್ಥರು ತರ್ತಾರೆ, ಅವ್ರಿಗೂ ಲಾಭ ಇದ್ದರೆ ಒಳ್ಳೆಯದು. ಏನೂ ಮಾಡೋಕ್ಕಾಗಲ್ಲ, ವರ್ಷ ವರ್ಷ ಮಾಡಬೇಕು. ವರ್ಷಕ್ಕೊಂದು ಹಬ್ಬ ಬರುತ್ತೆ, ಸಂಕ್ರಾಂತಿ ಹಬ್ಬ ಮೊದಲನೇ ಹಬ್ಬ ಮಾಡಲೇಬೇಕು.
So this was built in eighteen eighty-four. As you know, I'm at the
ವ್ಯಾಪಾರಗಳು ಕಮ್ಮಿನೇ ಇದೆ. ಬೆಲ್ಲ, ಕೊಬ್ಬರಿ, ಕಡಲೆ ಬೀಜ, ಎಳ್ಳು ಎಲ್ಲ ಪ್ರತಿಯೊಂದು ಸಂಕ್ರಾಂತಿ ಹಬ್ಬದ್ದು. ಏನು ಮಾಮೂಲಿ ಎಲ್ಲ ಮಿಕ್ಸಿಂಗು, ಸಪ್ ಸಪ್ರೇಟ್ ಕಟಿಂಗ್ ಕೊಬ್ಬರಿ, ಬೆಲ್ಲ ಎಲ್ಲ ಥರದ್ದು ಇಟ್ಟಿದ್ದೀವಿ.
ಅಲ್ಲಿಗೆ ಹೋಯ್ತೀವಿ ರೀ. ನೂರು ರೂಪಾಯಿ ಎಂಬತ್ತೇ ಕೊಡಿ ತಗೊಳ್ಳಿ ಲಾಸ್ಟ್.
ಚೆನ್ನಾಗಿ ನಡೀತದೆ ವ್ಯಾಪಾರ ಸಾಪಾರ ಎಲ್ಲನೂ. ವರಲಕ್ಷ್ಮಿ ಅಷ್ಟು ದುಬಾರಿ ಬೆಲೆ ಇಲ್ಲ, ಕಮ್ಮಿ ಇದೆ ಎಲ್ಲ. ನೋಡಿ, ಹೂವು ವರಲಕ್ಷ್ಮಿಲಿ ನೂರು ಇಪ್ಪ ನೂರ ಇಪ್ಪತ್ತು ರೂಪಾಯಿ ಇತ್ತು, ಐವತ್ತು ರೂಪಾಯಿ ಬಂದಿದೆ. ಬಾಳೆಹಣ್ಣು ನೂರೈವತ್ತು ರೂಪಾಯಿ ಕೆ ಜಿ ಇತ್ತು, ಈಗ ಚಿಪ್ಪು ಇಪ್ಪತ್ತು ಮೂವತ್ತು ರೂಪಾಯಿ. ಏಲಕ್ಕಿ ಬಾಳೆ ಮಾರ್ತಾ ಇದ್ದಾರೆ. ಸಂತೋಷದಿಂದ ಜನ ಆಚರಿಸ್ತಾ ಇದ್ದಾರೆ, ಜನ ಕೊಂಡ್ಕೊತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ. ಚೆನ್ನಾಗಿ ನಡೀತದೆ ಸರ್ ವ್ಯಾಪಾರ.